P C O S, polycystic ovaries, P C O D, P C O S, P C O ಮೂರು ಒಂದೇ. ಏನಾಗುತ್ತೆ ಅಂದ್ರೆ ಹೆಣ್ಮಕ್ಳಲ್ಲಿ ತಿಂಗಳು ತಿಂಗಳು ಎರಡು ಈಗ ಮುಟ್ಟಾಗತ್ತೆ. ಮುಟ್ಟಾಗಿ ಎರಡನೇ ದಿನದಿಂದ ಒಂದ್ ಮೊಟ್ಟೆ ಕೂತಿರುತ್ತೆ. ಯಾವ್ದ್ರಲ್ಲಿ? ಅಂಡಾಶಯ ಅಂದ್ರೆ ಓವರಿಲಿ. ಆ ಮೊಟ್ಟೆ ಒಂದ್ ನೀರ್ಗುಳ್ಳೆ ಒಳಗ್ ಕೂತಿರುತ್ತೆ. ಎರಡನೇ ದಿನದಿಂದ ಹದ್ನಾಲ್ಕನೇ ದಿನದವರೆಗೂ ಅದು ಬೆಳೀತಾ ಹೋಗುತ್ತೆ. ಒಂದ್ ಹದಿಮೂರ್ ಹದ್ನಾಲ್ಕನೇ ದಿನದ ಹೊತ್ತಿಗೆ ಒಂದ್ ಸೈಜ್ ಬರುತ್ತೆ. ಚೆನ್ನಾಗಿ ನೀರು ತುಂಬಿಕೊಂಡು ಒಂದ್ ಸೈಜ್ ಬರುತ್ತೆ. ಆ ಸೈಜ್ ಬಂದ ತಕ್ಷಣ ಒಡೆಯುತ್ತೆ. ಒಡೆದಾಗ ಆ ಮೊಟ್ಟೆ ಹೊರಗ್ ಬಂದು ಅಂಡನಾಳದಲ್ಲಿ ಕೂತ್ಕೊಳ್ಳುತ್ತೆ. ಆವಾಗ ಮದ್ವೆ ಆಗಿರೋ ಹೆಂಗಸರಿಗೆ ಪ್ರೆಗ್ನೆನ್ಸಿ ಆಗೋ ಚಾನ್ಸ್ ಇರುತ್ತೆ. ಇಲ್ಲ ಮದ್ವೆ ಆಗಿಲ್ಲ ಅಂದ್ರೆ ಒಂದ್ ಹದಿನೈದು ದಿನದ ಬಿಟ್ಕೊಂಡು ಮುಟ್ಟಾಗುತ್ತೆ. ಇದು ನಾರ್ಮಲ್ ಸೈಕಲ್. ಈ ಪಾಲಿಸಿಸ್ಟಿಕ್ ಓವರೀಸ್ ಅಲ್ಲಿ ಏನಾಗುತ್ತೆ, ಒಂದೇ ಒಂದ್ ಮೊಟ್ಟೆ ಒಂದೇ ಒಂದ್ ನೀರ್ಗುಳ್ಳೆ ಬದಲು ಏಳು ಎಂಟು ಅಥವಾ ಇನ್ನ ಜಾಸ್ತಿ ಮೊಟ್ಟೆಗಳು ನೀರ್ಗುಳ್ಳೆಗಳ ಒಳಗ್ ಸೇರ್ಕೊಂಡು ಅಂಡಾಶಯದಲ್ಲಿ ಬೆಳೆಯಕ್ ಶುರು ಮಾಡ್ತಾರೆ. ಆಗ ಬೆಳೆಯಕ್ಕೆ ಅಷ್ಟು ನರಿಶ್ಮೆಂಟ್ ಸಿಗೋದಿಲ್ಲ. ಈಗ ಒಂದಕ್ಕೆ ಎಷ್ಟು ಬೇಕೋ ಏಳು ಎಂಟು ಅದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದ್ ಯಾವ್ದೂ ಸರಿಯಾಗಿ ಬೆಳೆಯಲ್ಲ, ಮೊಟ್ಟೆ ಕರೆಕ್ಟ್ ಆಗಿ ಈಚೆಗೆ ಬಿಡುಗಡೆ ಆಗಲ್ಲ. ಮೊಟ್ಟೆ ಬಿಡುಗಡೆ ಆಗ್ಲಿಲ್ಲ ಅಂದ್ರೆ ಪ್ರೆಗ್ನೆನ್ಸಿನೂ ಆಗಕ್ ಕಷ್ಟ, ಪೀರಿಯಡು ಕರೆಕ್ಟ್ ಆಗಿ ಆಗಲ್ಲ, ಅದೇ ತೊಂದ್ರೆ. ಈಗ ಒನ್ ಸಿಸ್ಟ್, ನೀರ್ಗುಳ್ಳೆ ಅಂದ್ರೆ cyst, one cyst is cyst. ತುಂಬಾ ಸಿಸ್ಟ್ಗಳು ಅಂದ್ರೆ ಪಾಲಿಸಿಸ್ಟಿಕ್ ಅಷ್ಟೇ, ಪಾಲಿಸಿಸ್ಟಿಕ್ ಓವರೀಸ್. ಈ ನೀರ್ಗುಳ್ಳೆಗಳ ಒಳಗೆ ಏನಿರುತ್ತೆ, ಕಸ ನೀರ್ ತರ ಇರುತ್ತೆ. ಈ ಗಂಡಸರಲ್ಲಿರೋ ಹಾರ್ಮೋನ್ಸ್ ಇರುತ್ತಲ್ಲ, ಅದು ತುಂಬಿಕೊಂಡಿರುತ್ತೆ. ಅದು ಒಳ್ಳೇದೇ ಅಲ್ಲ ಹೆಂಗಸರಿಗೆ. ಅದರಿಂದಾನೇ ಪ್ರೆಗ್ನೆನ್ಸಿ ಆಗೋದು ತೊಂದ್ರೆ, ಮತ್ತೆ ಪೀರಿಯಡ್ ಆಗೋದು ತೊಂದ್ರೆ. ಆಮೇಲೆ ನೋಟದಲ್ಲೂ ಚೇಂಜ್ ಆಗುತ್ತೆ, ಎಲ್ಲೆಲ್ಲೋ ಕೂದಲು ಬರುತ್ತೆ, ಮೊಡವೆಗಳು ಬರುತ್ತೆ, ಅದೇ ತೊಂದ್ರೆ, ಅದೇ polycystic ovaries. Commonest cause P C O S ಈಗಿನ ಕಾಲದ ಹೆಣ್ಮಕ್ಳಲ್ಲಿ ತೂಕ ಜಾಸ್ತಿ ಆಗೋದು. ಯಾರಿಗೂ ಈಗೀಗ ಮನೇಲಿ ಊಟ ಮಾಡಕ್ ಇಷ್ಟನೇ ಆಗಲ್ಲ. ಸ್ವಿಗ್ಗಿ, ಝೊಮ್ಯಾಟೊ, ಪಿಜ್ಜಾ, ಬರ್ಗರ್ ಬಂದ್ಮೇಲೆ ಎಲ್ಲರೂ ಹೊರಗಡೆನೆ ತಿನ್ನಕ್ ಶುರು ಮಾಡಿದ್ದಾರೆ. ಇದು ಎಲ್ಲದಕ್ಕಿಂತ ಮುಖ್ಯ ಕಾರಣ ಇದೇ ಆಗಿರೋದು, ಆ ತೂಕ. ಆಮೇಲೆ ಆಲ್ಕೋಹಾಲ್ ಯುಟಿಲೈಸ್ ಮಾಡೋದು ಎಲ್ಲರೂ ಜಾಸ್ತಿ ಶುರು ಮಾಡಿದ್ದಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಏನೂ ಇದಿಲ್ಲ. ಈ ಕಾರಣದಿಂದಾನೂ ಪಾಲಿಸಿಸ್ಟಿಕ್ ಓವರೀಸ್ ಜಾಸ್ತಿ ಆಗಿದೆ. ಸ್ಟ್ರೆಸ್, ಟೂ ಅವರ್ಸ್ ದೂರ, ಯಾ ಎಲ್ಲರೂ ಎರಡೆರಡು ಅವರ್ ದೂರ ವರ್ಕ್ಗೆ ಹೋಗ್ತಾರೆ, ಅದ್ರಲ್ಲೇ ಒಂದಷ್ಟು ಸ್ಟ್ರೆಸ್ ತಗೋತಾರೆ. ಪ್ರಿಸರ್ವೇಟಿವ್ಸ್ ತುಂಬಾನೇ ಕೆಟ್ಟ ಕೆಟ್ಟದಾಗಿ ಬಂದಿರೋದು ಬರ್ತಾ ಇದೆ. ಮತ್ತೆ ಪಲ್ಯೂಷನ್, ಇದೆಲ್ಲ ಸೇರ್ಕೊಂಡು ಜಾಸ್ತಿ ನೀರ್ ಕುಡಿಯಲ್ಲ, ಇದೆಲ್ಲ ಕಾರಣಗಳು ಪಾಲಿಸಿಸ್ಟಿಕ್ ಓವರೀಸ್. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿರೋದು ತೂಕ ಜಾಸ್ತಿ. ಸಿಂಪ್ಟಮ್ಸ್ ಏನೇನಾಗಿರುತ್ತೆ ಅಂದ್ರೆ ಕರೆಕ್ಟ್ ಆಗಿ ಟೈಮ್ ಟೈಮ್ ಪೀರಿಯಡ್ ಆಗಲ್ಲ. ಒಬ್ಬೊಬ್ಬರಿಗೆ ಒಂದೂವರೆ ತಿಂಗಳಿಗಾಗುತ್ತೆ, ಒಬ್ಬೊಬ್ರಿಗೆ ಎರಡು ತಿಂಗಳಿಗಾಗುತ್ತೆ, ಹದಿನೈದು ದಿನಕ್ಕಾಗ್ಬೋದು, ಒಬ್ಬೊಬ್ರಿಗಂತೂ ಟ್ಯಾಬ್ಲೆಟ್ ತಗೊಳ್ದೇನೆ ಪೀರಿಯಡ್ ಆಗಲ್ಲ. ಈಗ ಫಸ್ಟ್ ಸ್ವಲ್ಪ ತೂಕ ಜಾಸ್ತಿ ಆಗಿರುತ್ತೆ, ಪಾಲಿಸಿಸ್ಟಿಕ್ ಓವರೀಸ್ ಬರುತ್ತೆ. ಪಾಲಿಸಿಸ್ಟಿಕ್ ಓವರೀಸ್ ಒಂದ್ಸಲ ಬಂದ್ಬಿಟ್ರೆ ತೂಕ ಜಾಸ್ತಿನೇ ಆಗ್ತಾ ಹೋಗುತ್ತೆ, ಕಮ್ಮಿ ಆಗದೇ ಇಲ್ಲ. ಮುಖದ ಮೇಲೆ, ಹೊಟ್ಟೆ ಮೇಲೆ ಎಲ್ಲ ಕಡೆನೂ ಕೂದಲು ಜಾಸ್ತಿ ಆಗುತ್ತೆ ಗಂಡಸರಲ್ಲಿರೋ ತರ. ಆಮೇಲೆ ಇದು ಮೊಡವೆಗಳೆಲ್ಲ ಜಾಸ್ತಿ ಬರುತ್ತೆ ಅದೇ. ಅಂಡ್ ಪ್ರೆಗ್ನೆನ್ಸಿ ಆಗಕ್ಕೂ ಮುಂದೆ ಕಷ್ಟ ಆಗುತ್ತೆ. ಇದೇ ಸಿಂಪ್ಟಮ್ಸ್.
ಟ್ರೀಟ್ಮೆಂಟ್ ಎಲ್ಲದಕ್ಕಿಂತ ಜಾಸ್ತಿ life style changes. Weight gain weight gain ಆಗಿರೋದನ್ನ ಕಮ್ಮಿ ಮಾಡ್ಬೇಕು, ಅಂದ್ರೆ ತೂಕ ಇಳಿಸ್ಬೇಕು, ರೆಗ್ಯುಲರ್ ಆಗಿ ವ್ಯಾಯಾಮ ಮಾಡ್ಬೇಕು, ಮನೆ ಊಟ ಎಷ್ಟಾಗುತ್ತೋ ತಿನ್ಬೇಕು, ಹಣ್ಣು ತರಕಾರಿ, ಹೊರಗಡೆ ಊಟ ತಿನ್ನೋದಾದ್ರೂ ತುಂಬಾ ಪ್ರೋಟೀನ್ಸ್ ಇರೋದನ್ನೇ ಜಾಸ್ತಿ ತಗೋಬೇಕು. ಈ ಬರ್ಗರು ಪಿಜ್ಜಾ ಅದನ್ನೆಲ್ಲ ಕಮ್ಮಿ ಮಾಡ್ಬೇಕು. Regular exercise very important. ಆಮೇಲೆ ಚೆನ್ನಾಗಿ ನಿದ್ದೆ ಮಾಡ್ಬೇಕು, eight to ten hours or six to eight hours at least ಚೆನ್ನಾಗಿ ನಿದ್ದೆ ಮಾಡ್ಬೇಕು. ನೀರ್ ಕುಡಿಬೇಕು, ಏನಕ್ಕೂ ಜಾಸ್ತಿ ಎಲ್ಲ ತಲೆಬಿಸಿ ಮಾಡ್ಕೊಳ್ದೆ ಸ್ಟ್ರೆಸ್ ತಗೊಳ್ದೆ ಇರ್ಬೇಕು. ಆವಾಗ ತುಂಬಾನೇ ಹೆಲ್ಪ್ ಆಗುತ್ತೆ. ಇದಷ್ಟು ಲೈಫ್ ಸ್ಟೈಲ್ ಚೇಂಜಸ್ ಮಾಡಿದ್ರೂ ಸರಿ ಹೋಗ್ಲಿಲ್ಲ, ಪೀರಿಯಡ್ ರೆಗ್ಯುಲರ್ ಆಗ್ಲಿಲ್ಲ ಅಂದ್ರೆ ಆವಾಗ ಡಾಕ್ಟರ್ ಹತ್ರ ಹೋಗ್ಬೇಕು. ಡಾಕ್ಟರ್ ಆವಾಗ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಆವಾಗ ನೋಡಿ ಏನಾದ್ರು ತುಂಬಾ ಜಾಸ್ತಿ ಇದೆ ಅಂತ ಹೇಳಿದ್ರೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಪ್ರೆಗ್ನೆನ್ಸಿ ಆಗೋದು ಪಿ ಸಿ ಓ ಡಿ ಜನಗಳಲ್ಲಿ ಸ್ವಲ್ಪ ಕಷ್ಟ. ಯಾಕೆ ಅಂದ್ರೆ ನಾನು ಹೇಳಿದ ತರ ಈ ಮೊಟ್ಟೆ ಕರೆಕ್ಟಾಗಿ ತರ್ಟೀನ್ ಫೋರ್ಟೀನ್ ಡೇಟ್ ಬರಬೇಕು, ಇವ್ರುಗಳಲ್ಲಿ ಕರೆಕ್ಟಾಗಿ ಆಗಲ್ಲ, ರಿಲೀಸ್ ಆಗಲ್ಲ ಅಂತಲ್ಲ, ಬಟ್ ಯಾವಾಗ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಒಂದೊಂದ್ಸಲ ಟೂ ಮಂತ್ಸ್ ವರೆಗೂ ಆಗದೇ ಇಲ್ಲ, ಒಂದೊಂದ್ಸಲ ಹತ್ತೇ ದಿನಕ್ಕೆ ಆಗೋಗುತ್ತೆ. ಸೊ ಏನಾಗುತ್ತೆ, ಅದನ್ನ ಪ್ಲಾನು ಮಾಡಕ್ಕಾಗಲ್ಲ, ಪ್ರೆಗ್ನೆನ್ಸಿ ಆಗೋದು ಕಷ್ಟ ಇದೆ. ಅಂಡ್ ಪ್ರೆಗ್ನೆನ್ಸಿ ಆದ್ಮೇಲೂ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಇರುತ್ತೆ. Diet and lifestyle makes a very big difference, ತುಂಬಾನೇ ಹೆಲ್ಪ್ ಮಾಡುತ್ತೆ. Regular exercise, weight loss, healthy diet, no taking of stress, ಇದು almost seventy to seventy five percent ಇದೆ ಸಾಕು. ಅದ್ರಲ್ಲಿ ಕಮ್ಮಿ ಆಗ್ಲಿಲ್ಲ ಅಂದ್ರೆ next twenty five percent is with medicines. But main lifestyle changes, ಬರೀ ಮೆಡಿಸಿನ್ಸ್ ಅಲ್ಲಿ ಯಾವುದೂ ಸಾಕಾಗಲ್ಲ. It is mainly lifestyle changes.